ನೀವೆಂದು ಕಂಡು ಕೇಳರಿಯದ ದೋಸೆಯನ್ನ ನೋಡಿದ್ದೀರಾ? ನೋಡಿ, ಬರೋಬ್ಬರಿ 123 ಅಡಿ ಉದ್ದದ ದೋಸೆ ಮಾಡಿ ಈಗ ವಿಶ್ವ ದಾಖಲೆ ಮಾಡಿರುವಂಥದ್ದು MTR. MTR ಕಂಪನಿಯಿಂದ ಅಲ್ಲಿ ಕಾರ್ಯಕ್ರಮ ಇತ್ತು, 100ನೇ ವರ್ಷದ ಸಂಭ್ರಮ ಇತ್ತು. ಬೊಮ್ಮಸಂದ್ರದ MTR ಫ್ಯಾಕ್ಟರಿಯಲ್ಲಿ ಈ ಒಂದು ಕಾರ್ಯಕ್ರಮ ಇತ್ತು. ಆ ಕಾರ್ಯಕ್ರಮದಲ್ಲಿ 123 ಅಡಿ ಉದ್ದದ ದೋಸೆ ಮಾಡಿ ದಾಖಲೆಯನ್ನು ಮಾಡಿರುವಂಥದ್ದು ವಿಶ್ವ ದಾಖಲೆ ಇದು. ನೀವೆಂದು ಕಂಡು ಕೇಳರಿಯದ ಬೃಹತ್ ಗಾತ್ರದ ದೋಸೆ ಇದು. ನೀವೆಲ್ಲೂ ಕೂಡ ನೋಡಿಲ್ಲ, ಕೇಳೋದೇ ಇಲ್ಲ. 123 ಅಡಿ ಉದ್ದವಾದ ದೋಸೆಯನ್ನು ಮಾಡುವ ಮುಖಾಂತರ ವಿಶ್ವ ದಾಖಲೆ ಬರೆದಿರುವಂಥ ಕಂಪನಿ ಇದು MTR. So ದೊಡ್ಡ ಗಾತ್ರದ ದೋಸೆ, ಹಂಚಿನಿಂದ ದೋಸೆ ಮಾಡಿರುವಂಥ ಬಾಣಸಿಗರು ನೋಡಿ, 75 ಬಾಣಸಿಗರಿಂದ ದೋಸೆ ಮಾಡುವ ಮೂಲಕ ಈ ಒಂದು ಗಿನ್ನಿಸ್ ದಾಖಲೆ ಆಗಿದೆ. ಲಾರ್ಮನ್ ಮತ್ತು MTR ಸಂಸ್ಥೆಗಳಿಂದ ಅಲ್ಲಿ ಕಾರ್ಯಕ್ರಮ ನಡೀತಾ ಇತ್ತು. ಈ ಕಾರ್ಯಕ್ರಮದಲ್ಲಿ ಈ ರೀತಿಯ ದಾಖಲೆ ಆಗಿದೆ. ಅಲ್ಲಿ 123 ಅಡಿ ಉದ್ದದ ದೋಸೆ ಮಾಡಿ ಈಗ ವಿಶ್ವ ದಾಖಲೆ ಗಿನ್ನಿಸ್ ರೆಕಾರ್ಡ್ ಆಗಿರುವಂಥದ್ದು MTR ಕಂಪನಿಯಿಂದ.
ಸರ್, ಕ್ಯಾಮ್ರಾ ಡೌನ್ ಮಾಡಿವ್ರೆ ಸರ್. ಸಾಕು ತಗೊಳ್ಳಿ ಸರ್. ಸರ್, 2 ನಿಮಿಷ ತಗೊಳ್ಳಿ ಬ್ರೋ.
ನಾವಿವಾಗ ಇಲ್ಲಿ ಎಲ್ಲರೂ ಸೇರಿರೋದು ಸೆಲೆಬ್ರೇಟ್ ಮಾಡೋದಕ್ಕೋಸ್ಕರ. ಸೊ ಬಿಸ್ನೆಸ್ ಬಗ್ಗೆ ಆಮೇಲೆ ಮಾತಾಡೋಣ. ನಾವೀಗ ಇಲ್ಲಿ ನಮ್ಮ ಕನ್ಸ್ಯೂಮರ್ಸ್ಗೆ ಇಷ್ಟ ಆಗುವಂಥ ದೋಸೆ 123.0
123.03
123.03 meters ಫೀಟ್ದು ನಾವು ದೋಸೆ ಮಾಡಿದ್ದೀವಿ.
feet.
ನಮ್ಮ ಕನ್ಸ್ಯೂಮರ್ಸ್ಗೆ, ಗ್ರಾಹಕರಿಗೆ ತುಂಬ ಇಷ್ಟ ಆಗುವಂಥದ್ದು ಇದು. ನಮ್ಮ ಬ್ರ್ಯಾಂಡ್ದು ಹೆಮ್ಮೆ. ನಾವಿದನ್ನು ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತೀವಿ.
ಇವತ್ತು ರೆಕಾರ್ಡ್ ಕೂಡ ಆಗಿದೆ.
ಇವತ್ತು ರೆಕಾರ್ಡ್ ಆಗಿದೆ, ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಆಗಿದೆ. ನಮಗೆಲ್ಲ ತುಂಬ ಹೆಮ್ಮೆ ಆಗಿದೆ. 100 ವರ್ಷದ ಆಚರಣೆ ಸಂಭ್ರಮದಲ್ಲಿ ಇದು ನಮಗೆ ತುಂಬ ಖುಷಿ ಕೊಟ್ಟಿದೆ.
ಎಷ್ಟು ಜನ ಭಾಗವಹಿಸಿದ್ರು ಚೆಫ್ ಮತ್ತೆ ಇವರೆಲ್ಲ?
How many people join?
75 chefs. Yes, so she can translate. 75 chefs.
75 ಜನ ಶೆಫ್ಗಳು ಇಲ್ಲಿ ಕೆಲಸ ಮಾಡಿದ್ದಾರೆ.
75 ಜನ ಚೆಫ್, 16 ಜನ ಟೆಕ್ನಿಷಿಯನ್ಸ್ ಇದ್ದಾರೆ.
16 ಜನ ಟೆಕ್ನಿಷಿಯನ್ಸ್ ಇದ್ದಾರೆ. MS Ramaiah ಇನ್ಸ್ಟಿಟ್ಯೂಟ್ನಿಂದ ಬಂದಿರೋ ಮಕ್ಕಳು ಇಲ್ಲಿ ಕೆಲಸ ಮಾಡಿದ್ದಾರೆ ನಮ್ಮ ಜೊತೆಗೆ.
ಕಳೆದ 10 ದಿನಗಳಿಂದ ಅವರು ಪ್ರಯತ್ನ ಮಾಡಿ, ಪ್ರಾಕ್ಟೀಸ್ ಮಾಡಿ ಇವತ್ತು ಈ ಸಾಧನೆಯನ್ನು ಮಾಡಿದ್ದೀವಿ.
ಮ್ಯಾಮ್, ಇಂಗ್ರೀಡಿಯೆಂಟ್ಸ್ ಬಗ್ಗೆ ಹೇಳ್ಬೋದಾ? ದೋಸೆದು ಇಂಗ್ರೀಡಿಯೆಂಟ್ಸ್.
ಸೊ ಇದು ನಮ್ಮದು ರೆಡ್ ರೈಸ್ ದೋಸೆ. ಇದು ನಮ್ಮ ಸಿಗ್ನೇಚರ್ ದೋಸೆ. ಇದರಲ್ಲಿ ನಾವು ರೆಡ್ ರೈಸ್ ಉಪಯೋಗಿಸ್ತೀವಿ, ಮತ್ತು ಉರದ್ ದಾಲ್ ಉಪಯೋಗಿಸ್ತೀವಿ, ಉದ್ದಿನಬೇಳೆ, ಮತ್ತು ಮೆಂತ್ಯ ಕಾಳು ಅಷ್ಟೇ.
ಇವಾಗ ಈ ದೋಸೆಗಳನ್ನ ಯಾರಾದರೂ ತಿಂತಾರೆ ಅಥವಾ ಜಸ್ಟ್ ಎಕ್ಸಿಬಿಷನ್ಗೆ ಅಷ್ಟೇ ಇಟ್ಟಿರೋದಾ?
ಇಲ್ಲ, ತಿಂತಾರೆ. ಇದನ್ನೆಲ್ಲ ನಾವು ದೋಸೆ ಟೇಸ್ಟ್ ಮಾಡೋದಕ್ಕೆ ಜನಗಳಿಗೆ ಕೊಡ್ತೀವಿ.
ಜನಗಳಿಗೆ
ಇಲ್ಲಿ ಬಂದಿರೋರಿಗೆಲ್ಲ ಕೊಡ್ತಾ ಇದ್ದೀವಿ.
Keep that a separate conversation. Today, the celebration is all about our 100 years and creation of this world record dosa. Like I said, it is a 123.03 feet dosa. This is our way of celebration. The consumers always have loved our dosa. We love our consumers and we have celebrated with their product that they love the most. Keep that a separate conversation. Today, the celebration is all about our 100 years and creation of this world record dosa. Like I said, this is our way of celebration. The consumers always have loved our dosa. We love our consumers and we have celebrated with their product that they love the most. Keep that a separate conversation.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.